ಕಾಸ್ಟ್ಲಿ gift ಅಂತ ಹೇಳ್ಬೋದು. ಆ ಗಿಫ್ಟ್ ಏನು ಅಂತ ಗೊತ್ತಾಗುತ್ತೆ, ಬಟ್ ಆಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಬೇಕು ನಾನು. ತುಂಬ ದಿನಗಳಿಂದ ಕೇಳ್ತಿದ್ದೆ ಮಮ್ಮಿ ಕೊಡಿಸು ಕೊಡಿಸು ಅಂತ, ಬಟ್ ತುಂಬ ದಿನಗಳಾದಮೇಲೆ ಪೇಂಟಿಂಗ್ ಮಾಡಿದ್ದೀನಿ. ಐದು ಜೊತೆ ಆರ್ಡ್ರಿತ್ತು, ಇದೇನು ಐದು ಜೊತೆ, ಇವು ಎಕ್ಸ್ಟ್ರಾ ಪೇಂಟಿಂಗ್ ಮಾಡಿಟ್ಟಿದ್ದೀನಿ.
ಮಮ್ಮಿ ಹೂವು ಕಟ್ತೈತೆ ದೇವ್ರಿಗೆ ಪೂಜೆ ಮಾಡೋಕ್ಕೆ. ನಂಗೈತೆ ಎಕ್ಸ್ಪೀರಿಯನ್ಸ್.
ಇದು ಯಾವ್ದು ಎಕ್ಸ್ಪೀರಿಯೆನ್ಸು? ಊಟ ಮಾಡಪ್ಪ.
ಚಿತ್ರಾನ್ನ ಊಟ.
ಮಧ್ಯಾಹ್ನಕ್ಕೆ ಡ್ಯೂಟಿ ಹಾಕ್ಕೊಂಡು ಎರಡು ಗಂಟೆಯಿಂದ ಬಂದಿದ್ದೀನಿ. ಇವಾಗ ಟೈಮು ಮೂರುವರೆ, ಮೂರು ನಲ್ವತ್ತು. ಮೂರು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಪೂರ್ವಿಗೊಂದು ಸರ್ಪ್ರೈಸ್ ಗಿಫ್ಟ್ನ ಬುಕ್ ಮಾಡಿದ್ದೀನಿ. ಆ ಗಿಫ್ಟು ಬಂದಾದ್ಮೇಲೆ ಗೊತ್ತಾಗುತ್ತೆ ನಿಮಗೂ. ಆ್ಯಕ್ಚುಲಿ ಅವ್ನಿಗೆ ಹೇಳೇ ಇಲ್ಲ ನಾನು. ನೋಡೋಣ, ಪಾಪ ತುಂಬ ದಿನಗಳಿಂದ ಕೇಳ್ತಾ ಇದ್ದ, ಹಾಗಾಗಿ ಝೊಮ್ಯಾಟೊದಲ್ಲಿ ಬಂದಿರೋ ದುಡ್ಡಿಂದ ನಾನು ಅದನ್ನು ಪರ್ಚೇಸ್ ಮಾಡಿದ್ದೀನಿ. ಬಟ್ ಆ ಸರ್ಪ್ರೈಸ್ ಗಿಫ್ಟು ನೋಡೋದ್ಮೇಲೆ ಏನು ರಿಯಾಕ್ಟ್ ಇರುತ್ತೆ ಪೂರ್ವಿದು ಅಂತ ಗೊತ್ತಿಲ್ಲ. ಬಟ್ ಮಕ್ಕಳು ಆಡೋ ವಯಸ್ಸಲ್ಲಿ ಅವಕ್ಕೆ ಆಟ ಸಾಮಾನುಗಳು ಕೊಡಬೇಕು, ಆಮೇಲೆ ವಯಸ್ಸು ಮೀರಾದ್ಮೇಲೆ ಯೂಸ್ ಇರಲ್ಲ. ಸೊ ಹಂಗಾಗಿ ಫಸ್ಟ್ ಟೈಮು ಕಾಸ್ಟ್ಲಿ gift ಅಂತ ಹೇಳ್ಬೋದು. ಆ ಗಿಫ್ಟ್ ಏನು ಅಂತ ಗೊತ್ತಾಗುತ್ತೆ, ಬಟ್ ಆಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಬೇಕು ನಾನು. ತುಂಬ ದಿನಗಳಿಂದ ಕೇಳ್ತಿದ್ದೆ ಮಮ್ಮಿ ಕೊಡಿಸು ಕೊಡಿಸು ಅಂತ, ಬಟ್ ನಾನಿರೋ ಸಿಚುವೇಶನ್ ಹಂಗಿತ್ತು. ಮನೆ ಬೇರೆ ಹುಡುಕ್ತಾ ಇರೋದ್ರಿಂದ ಏನು ಮಾಡಬೇಕು ಎತ್ತು ಮಾಡಬೇಕು ಏನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಕೊಡಿಸ್ಬೇಕು ಅಂತ ತುಂಬ ಆಸೆಯಿಂದ ಕೊಡಿಸಿದ್ದೀನಿ. ಇವತ್ತು ಸಾಯಂಕಾಲ ಡೆಲಿವರಿ ಇದೆ. ಅದು ಬಂದಾದ್ಮೇಲೆ ಅವನಿಗೆ ಗೊತ್ತಾಗೋದು. ಅಲ್ಲಿವರೆಗೂ ನಾನು ಹೇಳೇ ಇಲ್ಲ. ಹೇಳಿದ್ದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತಲೆ ಕೆಡಿಸ್ಬಿಡುತ್ತೆ ಪಾಪು, ಅದಕ್ಕೋಸ್ಕರ ಹೇಳಿಲ್ಲ. ಸೊ ಗಿಫ್ಟ್ ಬಂದಾದಮೇಲೆ ರಿಯಾಕ್ಷನ್ ಏನು ಅನ್ನೋದು ಗೊತ್ತಾಗುತ್ತೆ ಮುಂದೆ. ತುಂಬ ದಿನಗಳಾದಮೇಲೆ ಪೇಂಟಿಂಗ್ ಮಾಡಿದ್ದೀನಿ. ಐದು ಜೊತೆ ಆರ್ಡ್ರಿತ್ತು, ಇದೇನು ಐದು ಜೊತೆ, ಇವು ಎಕ್ಸ್ಟ್ರಾ ಪೇಂಟಿಂಗ್ ಮಾಡಿಟ್ಟಿದ್ದೀನಿ. ಏನು ಮಮ್ಮಿಗೆ ಅನ್ನ ಐತೆ ಬಾ.
ಏನಪ್ಪ?
ಏನು ಮೂವಿ ಸೈಕಲ್ಲು?
ಸೈಕಲ್ಲು ಯಾರ್ದು ಸೈಕಲ್ಲು?
ಯಾ, ನನ್ನ ಹೆಸರು ಬಂದೈತಲ್ಲ,
ಏನು?
ನನ್ನ ಹೆಸರು ಬಂದೈತೆ.
ನಿನ್ನ ಹೆಸ್ರಲ್ಲ ಏನಂತ?
ಇದು ಪು- ಇದು ನ- ಈ ಪೂರ್ವಿಕ್ ಅಂತ ಯಾರು ಅಂತ ಕೇಳಿದ್ರು, ನಾನೇ ಅಂದೆ. ನಂಗೆ ಕೊಟ್ರು ಸೈಕಲ್.
ಪೂರ್ವಿಕ್ ಅಂತ ನಾನು ಹೇಳಿದ್ದು. ಅಲ್ಲಿ ಇಟ್ಟಿರು, ಯಾರೊಬ್ರು ಆರ್ಡ್ರ್ ಮಾಡವ್ರೆ.
ಹಾಂ,
ಯಾರೋ ಹೇಳಿದಾರೆ ಅಲ್ಲೇ ಇಟ್ಟಿರು.
ಯಾರು?
ಯಾರೋ ಹೇಳಿದ್ರು ಅಲ್ಲೇ ಇಟ್ಕೊಂಡಿರು.
ಆಯ್ತು.
ಹೆಂಗೈತೆ ಸೈಕಲ್ಲು?
ನನಗಲ್ವಾ? ನನಗ ಇದು
ಸೈಕಲ್ ಹೆಂಗೈತೆ?
ಚೆನ್ನಾಗೈತೆ. ನನಗ ಹೇಳು.
ಹ್ಞೂ, ನಿನಗೆ ಅಂತ ಹೇಳ್ಬಿಟ್ಟು ಕುಂದಾಡ್ಬಿಡ್ತೀಯಾ?
ಇದು ಇದ್ರಲ್ಲಿ ಫೋರ್ ವೀಲರ್ ಯಾಕೆ ತಂದವ್ರೆ?
ಫೋರ್ ವೀಲರ್ ಐತೆ ಅದರಲ್ಲಿ?
ಹ್ಞೂ.
ಅಯ್ಯೋ ಛೇ,
ಏಕೆ?
ನಾನು ಸ್ಟ್ಯಾಂಡ್ ಇರೋದಂತ ಹೇಳಿದ್ರೆ ಅವ್ರು ಫೋರ್ ವೀಲರ್ ಕೊಟ್ಬಿಟ್ರಾ?
ಹ್ಞೂ.
ಪರವಾಗಿಲ್ಲ ಬಿಡು, ಹಂಗೆ ಓಡ್ಸು.
ಮಮ್ಮಿ.
ಏನಪ್ಪ?
ಸ್ಟ್ಯಾಂಡ್ ಸ್ಟ್ಯಾಂಡ್ ಐತೆ, ಫಿಕ್ಸ್ ಮಾಡ್ಕೋಬೇಕು ನಾವೇ.
ಸ್ಟ್ಯಾಂಡ್ ಐತೆ ತಾನೇ?
ಹ್ಞೂ.
ಈಗ ಎಲ್ಲ ಕಿತ್ತಾಕ್ಬೇಡ ಕವರ್ನೆಲ್ಲ, ಬರ್ತೀನಿ ಇರು. Surprise gift gift ಹಂಗೆ ಓಪನ್ ಮಾಡ್ಬೇಕು ತಾನೇ ನೀನು? ಹೆಂಗೆ ಓಪನ್ ಮಾಡ್ಬಾರ್ದು?
ಓ, ಬೇಗ ಬಾ ನೀನು.
ಬೇಗ ಬರ್ಬೇಕಾ?
ಹ್ಞೂ, ಇವಾಗ ಬಾ ನೀನು. ಸ್ಕೇಟಿಂಗು ತಗೊಂಡು ಬಾ ಹಂಗೆ.
ಎರಡೆರಡು ಗಿಫ್ಟ್ ಒಂದೇ ಸರಿ ಕೊಡ್ತಾರಾ? ಹೋಗು, ನನ್ನ ಹತ್ರ ದುಡ್ಡಿಲ್ಲ, ಇದಕ್ಕೆ ದುಡ್ಡು ಜಾಸ್ತಿ ಆಯಿತು.
ಮಮ್ಮಿ, ಸ್ಕೇಟಿಂಗ್ ಒಂದೇ ಒಂದು ಕೊಡಿಸ್ಬಿಡು ಮಮ್ಮಿ.
ಅಪ್ಪ ದೇವ್ರೆ, ಇನ್ನೊಂದು ಸ್ವಲ್ಪ ಟೈಮ್ ತಗೊಂಡು ತಗೊಳ್ಳೋಣ ಅದು.
ಮಮ್ಮಿ, ಇವತ್ತು ಬೇಕು, ನೀನು ಸರ್ಪ್ರೈಸ್ ಕೊಡ್ತೀನಿ ಅಂದಿದ್ಯಾ.
ಇಲ್ಲ ಇಲ್ಲ, ಸರ್ಪ್ರೈಸು ಇದೆ, ಸರ್ಪ್ರೈಸು.
ಮಮ್ಮಿ, ನಂಗೆ ಬೇಕಾಗಿದ್ದು ಸ್ಕೇಟಿಂಗು ಮಮ್ಮಿ.
ಮಮ್ಮಿ ಸೈಕಲ್ ಕೊಡ್ಸಿದ್ದೀನಿ, ಓಡ್ಸೋಗು ಮಮ್ಮಿ.
ಓ ಆಯಿತು, ತೆಗಿಲ ಎಲ್ಲ ರ್ಯಾಪಿಂಗ್ ಎಲ್ಲ.
ಹ್ಞೂ, ಎಲ್ಲ ಕಿತ್ತಾಕ್ಬೇಡ, ಹಾಳು ಮಾಡಬೇಡ, ಬರ್ತೀನಿ ಇರು ನಾನು.
ಹ್ಞೂ.